ಇದ್ದಲ್ಲೇ ದೇವರು ನಮ್ಮನ್ನ ಉದ್ಧಾರ ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಅಲ್ಲೇ ಮಾಡ್ತಾನೆ. ನೀವಿದ್ದ ಕಡೆನೇ ನಿಮಗ್ ಜ್ಞಾನ ಕೊಡಿಸ್ತಾನೆ, ಇದ್ದ ಕಡೆನೇ ದೇವರ ಅನುಗ್ರಹ ಮಾಡ್ತಾನೆ ನಿಮ್ಗೆ. ನೀವೆಲ್ಲಿ ಹೋಗೋದು ಬೇಕಿಲ್ಲ. ಶಬರಿಗೆ ಇದ್ದ ಕಡೆಗೆ ಬಂದು ರಾಮ ಅನುಗ್ರಹ ಮಾಡಿದ. ನಾವು ಸುಮ್ನೆ ಅಲ್ದಲ್ದು ಅಲಿತೀವಿ, ಅಲ್ಲಿದ್ದಾನ ದೇವರು, ಇಲ್ಲಿದ್ದಾನ, ಎಲ್ಲೋದ್ರು ನಮ್ಗೇನೋ ನಮ್ಮ ಮೇಲೆ ದೇವ್ರ ಕಣ್ಣೇ ಹಾಕ್ತಾ ಇಲ್ಲ ಆಚಾರ್ಯ, ದೇವ್ರ ಕಣ್ಣು ನಮ್ಮ ಮೇಲಿಲ್ಲ, ದೇವರ ದೃಷ್ಟಿ ನಮ್ಮ ಮೇಲಿಲ್ಲ, ಹಾಗೇನಿಲ್ಲ. ಇದ್ದಲ್ಲೇ ದೇವರು ನಮ್ಮನ್ನ ಉದ್ಧಾರ ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಅಲ್ಲೇ ಮಾಡ್ತಾನೆ. ನೀವಿದ್ದ ಕಡೆನೇ ನಿಮಗ್ ಜ್ಞಾನ ಕೊಡಿಸ್ತಾನೆ, ಇದ್ದ ಕಡೆನೇ ದೇವರ ಅನುಗ್ರಹ ಮಾಡ್ತಾನೆ ನಿಮ್ಗೆ. ನೀವೆಲ್ಲಿ ಹೋಗೋದು ಬೇಕಿಲ್ಲ. ಶಬರಿಗೆ ಇದ್ದ ಕಡೆಗೆ ಬಂದು ರಾಮ ಅನುಗ್ರಹ ಮಾಡಿದ. ನಾವು ಸುಮ್ನೆ ಅಲ್ದಲ್ದು ಅಲಿತೀವಿ, ಅಲ್ಲಿದ್ದಾನ ದೇವರು, ಇಲ್ಲಿದ್ದಾನ, ಎಲ್ಲೋದ್ರು ನಮ್ಗೇನೋ ನಮ್ಮ ಮೇಲೆ ದೇವ್ರ ಕಣ್ಣೇ ಹಾಕ್ತಾ ಇಲ್ಲ ಆಚಾರ್ಯ, ದೇವ್ರ ಕಣ್ಣು ನಮ್ಮ ಮೇಲಿಲ್ಲ, ದೇವರ ದೃಷ್ಟಿ ನಮ್ಮ ಮೇಲಿಲ್ಲ, ಹಾಗೇನಿಲ್ಲ. ಇದ್ದಲ್ಲೇ ದೇವರು ನಮ್ಮನ್ನ ಉದ್ಧಾರ ಮಾಡಬೇಕು ಅಂತ ಮನಸ್ಸು ಮಾಡಿದ್ರೆ ಅಲ್ಲೇ ಮಾಡ್ತಾನೆ. ನೀವಿದ್ದ ಕಡೆನೇ ನಿಮಗ್ ಜ್ಞಾನ ಕೊಡಿಸ್ತಾನೆ, ಇದ್ದ ಕಡೆನೇ ದೇವರ ಅನುಗ್ರಹ ಮಾಡ್ತಾನೆ ನಿಮ್ಗೆ. ನೀವೆಲ್ಲಿ ಹೋಗೋದು ಬೇಕಿಲ್ಲ. ಶಬರಿಗೆ ಇದ್ದ ಕಡೆ.